ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಅಧ್ಯಕ್ಷ ಟಿ.ಆರ್. ರಾಮಕೃಷ್ಣಯ್ಯ ಅವರ ನೇತೃತ್ವದಲ್ಲಿ 2ನೇ ವರ್ಷದ ನಾಡಪ್ರಭು, ಕುಲಭೂಷಣ, ಧರ್ಮಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಹಲವಾರು ಕಲಾತಂಡಗಳ ಮೆರವಣಿಗೆಯೊಂದಿಗೆ ಕೆಂಪೇಗೌಡರ ಪ್ರತಿಮೆಯನ್ನು ಚಿನ್ನದ ಕುದುರೆ ಗಾಡಿಯಲ್ಲಿ ಕೂರಿಸಿ ಮೆರವಣಿಗೆಯನ್ನೇ ನಡೆಸಿ ಪುರಸಭೆ ಮುಂಭಾಗದ ಕೆಂಪೇಗೌಡರ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕೆಂಪೇಗೌಡರ 515ನೇ ಜಯಂತಿಯನ್ನು ಆಚರಿಸಲಾಯಿತು.
ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ, 15ನೇ ವರ್ಷದ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ, ಬೆಂಗಳೂರು ಕೆಂಪೇಗೌಡರಿಗೆ.
ಧರ್ಮಪ್ರಭು ಗೌಡ ಕುಲಭೂಷಣ ನಾಡ ಒಡೆಯ ಕೆಂಪೇಗೌಡರ ಜಯಂತಿಯನ್ನು ಮಾಗಡಿ ಸೀಮೆಯ ಒಕ್ಕಲಿಗರ ಸಂಘದಿಂದ ಎರಡನೇ ಬಾರಿ ಆಚರಣೆ ಮಾಡ್ತಾ ಇದ್ದೀರಿ. ಧರ್ಮಪ್ರಭು ಕೆಂಪೇಗೌಡರ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ.
ಏನು ಒಂದು ಕೆಂಪೇಗೌಡರ ಇವತ್ತು 515ನೇ ಹುಟ್ಟುಹಬ್ಬನ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಮಾಗಡಿ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮನ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಈ ಒಂದು ನಾಡಪ್ರಭು ಕೆಂಪೇಗೌಡರು ಏನು ಅವರ ಒಂದು ಸಾಮ್ರಾಜ್ಯನ ಶ್ರೀ ಕೃಷ್ಣದೇವರಾಯನವರ ಆಡಳಿತ ವೈಖರಿ, ಅಲ್ಲಿಯ ವಿಜಯನಗರ ಆಡಳಿತ ವೈಖರಿ ಅವನ ಕಾರ್ಯಕ್ರಮಕ್ಕೆ 5 ವರ್ಷ ಹುಡುಗ ಇದ್ದಾಗ ಕೆಂಪೇಗೌಡ ಅವ್ರ ತಂದೆ ಜೊತೆ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡ್ತಾನೆ.
ಆ ಕೆಂಪೇಗೌಡ ಅಲ್ಲಿ ಆ ಕಾರ್ಯಕ್ರಮದ ವೈಭವ ನೋಡಿ ಅವತ್ತೇ ಆ ಹುಡುಗನಲ್ಲೇ ಇವೆಲ್ಲ ಒಂದು ತಾವು ಸಾಮ್ರಾಜ್ಯ ಕಟ್ಟಬೇಕು, ನಮ್ಮ ತಂದೆಗೆ ನನ್ನ ಕೈ ಜೋಡಿಸ್ಬೇಕು ಅನ್ನೋ ಭಾವನೆ ಅವತ್ತೇ ಕ್ರಿಯೇಟ್ ಆಗುತ್ತೆ. ಆ ಬೆಂಗಳೂರನ್ನ ನಾಡಪ್ರಭು ಕೆಂಪೇಗೌಡರು ಭಾಳ ಒಂದು ಅಲ್ಲಿಯ ಒಂದು ರಸ್ತೆ ಇರ್ಬೋದು, ಅಲ್ಲಿಯ ಒಂದು ವ್ಯಾಪಾರ ವ್ಯವಸ್ಥೆಗಳು, ವ್ಯಾಪಾರವನ್ನು ಅಭಿವೃದ್ಧಿಗೊಳಿಸೋದಿರ್ಬೋದು, ಪಾರ್ಕುಗಳಿರ್ಬೋದು, ನೀರಾವರಿ ವ್ಯವಸ್ಥೆ ಇರ್ಬೋದು, ಕೆರೆ ಕಟ್ಟೆಗಳನ್ನ ಕಟ್ಟೋ ಮುಖಾಂತರ ಭಾಳಷ್ಟು ಅಭಿವೃದ್ಧಿಗಳನ್ನ ಕಟ್ತಾರೆ. ಅದಕ್ಕೆ ಮುಂಚಿತವಾಗಿ ಸಹ ಅವರ ಸಾಮ್ರಾಜ್ಯ ಕೋಲಾರ, ದೇವನಹಳ್ಳಿ, ಕುಣಿಗಲ್ಲು, ಹುಲಿದುರ್ಗ, ನಮ್ಮ ಸವನ್ದುರ್ಗ, ಮಾಗಡಿ ಗೋಪುರಗಳು, ನಾಲ್ಕು ಮೂಲೆಗೂ ನಾಲ್ಕು ಗೋಪುರಗಳನ್ನ ನಿರ್ಮಾಣ ಮಾಡಿ ಗಡಿಗಳನ್ನ ಗುರುತಿಸಿ ಇವತ್ತು ರಾಜ್ಯ, ರಾಷ್ಟ್ರ, ಪ್ರಪಂಚ ನೋಡೋ ರೀತಿಯಲ್ಲಿ ಇವತ್ತು ಏನಾದ್ರು ಅಭಿವೃದ್ಧಿಗೊಂಡಿದೆ. ಸಾಮಾಜಿಕವಾದ ನ್ಯಾಯ, ಧರ್ಮ, ನೀತಿಗಳನ್ನ ಕಾಪಾಡಿದ್ದಾರೆ. ರಕ್ಷಣೆಗೋಸ್ಕರ ಕೋಟೆ ಕೊತ್ತಡಗಳನ್ನ ಕಟ್ಟಿದ್ದಾರೆ. ಇವೆಲ್ಲ ನಮಗೆ ಮಾದರಿಯಾಗಿ, ನೆನಪಾಗಿ, ಐತಿಹಾಸಿಕವಾಗಿ ಉಳ್ಕೊಂಡಿರೋದು ನಮ್ಮ ಒಂದು ಕೆಂಪೇಗೌಡರ ಒಂದು ಪ್ರಯತ್ನ ಅಂತ, ಅವರ ಒಂದು ಕುಟುಂಬ, ಅವರ ಒಂದು ವಂಶದ ಪ್ರಯತ್ನ. ಆ ಒಂದು ಉದ್ದೇಶ ಒಂದು ಸಮಾಜನ ಗಟ್ಟಿಯಾಗಿ ಕಟ್ಟುವಂಥದ್ದು, ಧರ್ಮನ ಕಾಪಾಡುವಂಥದ್ದು, ರೈತ ವರ್ಗನ ರಕ್ಷಣೆ ಮಾಡುವಂಥದ್ದು, ನೀರಾವರಿ ಯೋಜನೆಗಳನ್ನ ಅಭಿವೃದ್ಧಿಗೊಳಿಸುವಂಥದ್ದು, ರಸ್ತೆಗಳನ್ನ ಅಭಿವೃದ್ಧಿಗೊಳಿಸುವಂಥದ್ದು, ಇವೆಲ್ಲ ಕಾರ್ಯಕ್ರಮಗಳನ್ನ ಅವರ ಒಂದು ಕಾಲದಲ್ಲಿ ಮಾಡಿ ಇವತ್ತು ಪ್ರಪಂಚದಲ್ಲೇ ಗುರುತಿಸುವಂಥ ಬೆಂಗಳೂರು ಇವತ್ತು ಸೃಷ್ಟಿಯಾಗಿದೆ ಅಂದರೆ ಅದಕ್ಕೆ ಕಾರಣಕರ್ತರು ಕೆಂಪೇಗೌಡರು ಅಂತ ಹೇಳ್ತಾ ಈ ಕಾರ್ಯಕ್ರಮನ ನಾವು ವರ್ಷ ವರ್ಷ ಇನ್ನೂ ವಿಜೃಂಭಣೆ ಎರಡನೇ ಬಾರಿಗೆ ಕಾರ್ಯಕ್ರಮನ ನಮ್ಮ ಒಕ್ಕಲಿಗರ ಸಂಘದಿಂದ ಮಾಡಿದ್ದೀವಿ. ಈ ಸಾರಿ ನಮ್ಮ ಶಾಸಕರು ಸಹ ಗೌರವ ಅಧ್ಯಕ್ಷರನ್ನಾಗಿ ನಮ್ಮ ಸಂಘಕ್ಕೆ ತೆಗೆದುಕೊಂಡಿದ್ದೀವಿ. ಮುಂದಿನ ವರ್ಷಗಳಲ್ಲಿ ಅತಿ ವಿಜೃಂಭಣೆಯಿಂದ ನಾವು ಈ ಕೆಂಪೇಗೌಡ ಉತ್ಸವನ ಮಾಗಡಿ ಒಳಗೆ, ಯಾಕೆಂದರೆ 70% ಹೆಚ್ಚಿನ ಒಕ್ಕಲಿಗಿರ್ತಕ್ಕಂಥ ಒಂದು ತಾಲೂಕು ಮಾಗಡಿ ತಾಲೂಕು, ರೈತ ವರ್ಗ ಇರ್ತಕ್ಕಂಥ ತಾಲೂಕು ಮಾಗಡಿ ತಾಲೂಕು. ಹಾಗಾಗಿ ನಾವು ಏನೋ ಒಂದು ಉನ್ನತ ಮಟ್ಟದೊಳಗೆ ಒಂದು ಎಜುಕೇಷನ್ ಸೆಂಟರ್ನ ನಮ್ಮ BL ಲಕ್ಕೇಗೌಡರವರ ಒಂದು ಸಂಸ್ಥಾಪಕರಾದ ಲಕ್ಕೇಗೌಡರ ಒಂದು ಸಹಕಾರದೊಂದಿಗೆ ಇವತ್ತು ಒಂದು ವಿದ್ಯಾಸಂಸ್ಥೆ ಕಟ್ಟಿದ್ದೀವಿ. ಅದನ್ನು ಸಹ ನಾವು ಬಡ ರೈತ ಮಕ್ಕಳಿಗೆ, ಎಲ್ಲ ವರ್ಗದ ಜನಾಂಗಕ್ಕೆ, ಕೆಂಪೇಗೌಡರಿಗೂ ಅಷ್ಟೇ ಯಾವುದೇ ಒಂದು ಜಾತಿ ವರ್ಗ ಇರಲಿಲ್ಲ ಅವ್ರಿಗೆ, ಎಲ್ಲ ವರ್ಗದ ಜನಾಂಗನ, ಸಮಸ್ತ ವರ್ಗದ ಜನಾಂಗನ ಅಭಿವೃದ್ಧಿಗೊಳಿಸಬೇಕು ಅನ್ನೋ ಧ್ಯೇಯ ಉದ್ದೇಶ ಇತ್ತು. ಅದೇ ರೀತಿ ನಾವು ಸಹ ಒಂದು ರೈತ ವರ್ಗಕ್ಕೆ, ಸಾಮಾನ್ಯ ವರ್ಗಕ್ಕೆ ಉತ್ತಮವಾದ ಎಜುಕೇಷನ್ಸು ಮುಂದಿನ ದಿನಗಳಲ್ಲಿ KAS, IAS, IPS ಇಂದ ಎಕ್ಸಾಮ್ಸ್ಗಳನ್ನೆಲ್ಲ ಮಾಡುವಂಥ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ನಮ್ಮ ಒಂದು ಸಂಸ್ಥೆಯಿಂದ, ನಮ್ಮ ಸಂಘದ ವತಿಯಿಂದ ಅಂತ ಹೇಳಿ ನನ್ನ ಸಂಘದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಈ ಒಂದೆರಡು ಮಾತನಾಡೋದಕ್ಕೆ ಅವಕಾಶ ಕೊಡೋ ತಮಗೆಲ್ಲ ಒಂದು ನನ್ನ ಮಾತನ್ನು ಮುಗಿಸ್ತೇನೆ.
ಈಗ ಒಕ್ಕಲಿಗರ ಸಂಘ ಕೆಂಪೇಗೌಡರ ಜಯಂತ್ಯುತ್ಸವಕ್ಕೆ ಸೀಮಿತ ಆಗಬಾರದು.
ಇಲ್ಲ, ನಮ್ಮ ಕಾರ್ಯ
1536 ಬೆಂಗಳೂರು ನಿರ್ಮಾಣ, ಎಣಮಂಜಿ ಪುತ್ತೂರು, ಆವತಿ, ಯಲಹಂಕ, ಬೆಂಗಳೂರು, ರಾಮದುರ್ಗ, ಮಾಗಡಿ, ಹುತ್ರಿದುರ್ಗ, ಹುಲಿಯೂರು ದುರ್ಗ, ಕಬ್ಬಾಳದುರ್ಗದಲ್ಲಿ ಅಂತ್ಯ ಆಗುತ್ತೆ. 1536ರಿಂದ 1728ಕ್ಕೆ 5 ಜನರು ಆಳ್ವಿಕೆ ಮಾಡ್ತಾರೆ. ಮುಂದಿನ ಪೀಳಿಗೆಗೆ ಮಾಗಡಿ ಸೀಮೆ ಇರ್ಬೋದು, ಕರ್ನಾಟಕದಲ್ಲಿ ಕೆಂಪೇಗೌಡರ ಅಸ್ತಿತ್ವ ಇತ್ತು ಅನ್ನೋದಕ್ಕೆ ಸ್ಮಾರಕಗಳನ್ನು ಉಳಿಸ್ಕೊಳ್ಬೇಕು. ಗುಡಿಗೋಪುರಗಳಿರ್ಬೋದು, ಕೆರೆಕಟ್ಟೆಗಳಿರ್ಬೋದು, ಕಲ್ಯಾಣಿಗಳಿರ್ಬೋದು. ನೀವು ಸಂಘದವರು ಯೂತ್ಸ್ ಇದ್ದೀರಿ, ದಯಮಾಡಿ ಈ ಸ್ಥಳಗಳಿಗೆ ಭೇಟಿ ಕೊಡಿ. ವರ್ಷಕ್ಕೆ ಒಂದ್ಸಲ ಆದರೂ ವಿಚಾರ ಸಂಕಿರಣ ಮಾಡಿ. ಕೆಂಪೇಗೌಡರು ಯಾರು, ಆದರ್ಶಗಳೇನೇನು, ಧರ್ಮಪ್ರಭುವಿನ ಆದರ್ಶಗಳೇನೇನು, ಮನುಕುಲದ ಏಳಿಗೆಗೆ ಭಾರತದ ಚರಿತ್ರೆಯಲ್ಲಿ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ ಅಶೋಕ ಪ್ರಜೆಗಳನ್ನು ತನ್ನ ಮಕ್ಕಳು ನಾನು ಶಯನಗೃಹದಲ್ಲಿದ್ದರೂ ಬಂದು ಭೇಟಿ ಮಾಡ್ಬೋದು ಅಂತಾರೆ. ಕೆಂಪೇಗೌಡರು ಕೂಡ ಅದೇ ಧೋರಣೆಯನ್ನು ಇಟ್ಕೊಂಡಿರ್ತಾರೆ. ಮಕ್ಕಳಿಗೆ ಈ ಆದರ್ಶಗಳನ್ನು ಕಲಿಸ್ಕೊಡ್ದಿದ್ರೆ ನಮ್ಮ ಬೇರು ಸತ್ತೋಗ್ತವೆ.
ಹೌದೌದು
ಯೂತ್ಸ್ ಇದ್ದೀರಿ, ಒಂದು ವಿಚಾರ ಸಂಕಿರಣ ಮಾಡಿ.
ಹೌದು.
ಕೆಂಪೇಗೌಡರು ಯಾರು ತಿಳ್ಕೊಳ್ಳಿ, ದಯವಿಟ್ಟು ತಿಳ್ಕೊಳ್ಳಿ. ಸೊ ಮಾಡಿದ್ಕೆ ಒಳ್ಳೆಯದು. ನೀವೆಲ್ಲರೂ ಈ ಸ್ಥಳಗಳಿಗೆ ಭೇಟಿ ಕೊಡಿ.
ಈ ಒಂದು ಸಂದರ್ಭದೊಳಗೆ ನಮ್ಮ ವಿಚಾರವಂತರು, ಜ್ಞಾನಿಗಳಾದ ಪತ್ರಕರ್ತರಾದ ಮಾರಣ್ಣವರು ಏನು ಸಲಹೆ ಕೊಟ್ಟಿದ್ದಾರೆ.
ನಮಗೆಲ್ಲ ಸರ್,
ನಾವು ಒಂದು ಸಲಹೆನಲ್ಲಿ ಅರ್ಥಪೂರ್ಣವಾಗಿದೆ. ಅವರು ಏನೋ ಒಂದು ವಿಚಾರ ಸಂಕಿರಣ ಕೂಡ ಮಾಡೋದು, ಇತಿಹಾಸನ ಮುಂದುವರ್ಸ್ಕೊಂಡು ಹೋಗೋದು, ಅದಕ್ಕೆ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಡೋದು. ಅದನ್ನು ನಾವು ಮಾಗಡಿ ಕೆಂಪೇಗೌಡ ಅನ್ನೋ ಒಂದು ಹೆಸರು ಏನು ಗಳಿಸಿದ್ದಾರೆ ಕೆಂಪೇಗೌಡರು. ಇವತ್ತು ಮಾಗಡಿ ಕೆಂಪೇಗೌಡ ಅನ್ನೋ ಬೆಂಗಳೂರು ಎಷ್ಟು ಅಭಿವೃದ್ಧಿಗೊಳಿಸಿದೆ, ಅದು ಮಾಗಡಿ ಕೆಂಪೇಗೌಡ ಅನ್ನೋ ಹೆಸರು ಹಾಗೆ ಬೆಳೆದಿರೋದ್ರಿಂದ ಅದನ್ನು ಕಾಪಾಡೋಂಥ, ರಕ್ಷಣೆ ಮಾಡೋಂಥ, ಇದರಿಂದ ಉಪಯೋಗ, ಸಾರ್ವಜನಿಕ ಉಪಯೋಗ ಅಂತ ಕೆಲಸನ ಈ ಸಂಘ ಮಾಡುತ್ತೆ ಅಂತ ಈ ಕೆಂಪೇಗೌಡನ ಪ್ರತಿಜ್ಞೆ ಮುಂದೆ ನಾವು ಪ್ರಮಾಣೀಕರಿಸಿ ಹೇಳ್ತೀವಿ.
ನಾಡ ಒಡೆಯ ಧರ್ಮಪ್ರಭು ಕೆಂಪೇಗೌಡರಿಗೆ, ಗೌಡ ಕುಲಭೂಷಣ ಕೆಂಪೇಗೌಡರಿಗೆ, ತಾಲೂಕು ಒಕ್ಕಲಿಗರ ಸಂಘಕ್ಕೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.